ಇವತ್ತು ಡೈವೋರ್ಸ್ ಕೇಸಿನ ಮೇಲೆ ಮೊದಲನೆಯ ವಿಚಾರಣೆ ನಡೆಯುತ್ತಿತ್ತು. ರೂಪಾ ತುಂಬ ಕಷ್ಟಪಡುತ್ತಾ ಮನೆಯ ಖರ್ಚುಗಳನ್ನು ನಿಭಾಯಿಸುತ್ತಿದ್ದ ಹೆಣ್ಣು ಮಗಳಾಗಿದ್ದಳು. ಅದಕ್ಕೆ ಅವಳು ಬೆಳಗ್ಗೆ ಕೋರ್ಟಿಗೆ ನಡೆದುಕೊಂಡು ಬಂದು ಕೋರ್ಟಿನ ಹೊರಗೆ ಕುಳಿತುಕೊಂಡಿದ್ದಳು. ಅವಳು ಒಂದು ಹಳೆಯ ಸೀರೆಯನ್ನು ಉಟ್ಟುಕೊಂಡಿದ್ದಳು. ಮುಖಕ್ಕೆ ಯಾವುದೇ ರೀತಿಯ ಮೇಕಪ್ ಕೂಡ ಮಾಡಿರಲಿಲ್ಲ. ಅವಳ ಮುಖದಲ್ಲಿ ಯಾವುದೇ ಉತ್ಸಾಹವೂ ಇರಲಿಲ್ಲ. ಕೋರ್ಟಿನ ಬಾಗಿಲು ಯಾವಾಗ ತೆಗೆಯುತ್ತಾರೆ ಎಂದು ಕಾಯುತ್ತಿದ್ದಳು. ಹೀಗೆ ಕುಳಿತುಕೊಂಡು ಕಾಯುತ್ತಿರುವಾಗ ಅವಳಿಗೆ ಹೊಟ್ಟೆ ಹಸಿವಾದಂತೆ ಆಗುತ್ತದೆ. ಆದ್ದರಿಂದ ಅವಳು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಪೆಟ್ಟಿಗೆ ಅಂಗಡಿಯಲ್ಲಿ ಒಂದು ಲೋಟ ಟೀ ಹಾಗೂ ಬಿಸ್ಕೆಟ್ ಪ್ಯಾಕನ್ನು ತೆಗೆದುಕೊಂಡು ತಿನ್ನತೊಡಗಿದಳು. ಅದೇ ಸಮಯಕ್ಕೆ ಅಲ್ಲಿಗೆ ರಾಘವ ಕೂಡ ಬಂದನು. ಅವನ ಜೊತೆ ಅವನ ತಾಯಿ ಹಾಗೂ ತಂಗಿ, ಅವನ ಅಣ್ಣ ಕೂಡ ಇದ್ರು. ಅವನು ತನ್ನ ಸ್ವಂತ ಕಾರಿನಲ್ಲಿ ಬಂದಿದ್ದನು. ರಾಘವ ರೂಪಾಳನ್ನು ನೋಡಿದ ತಕ್ಷಣ ನೋಡಿ ನೋಡದ ಹಾಗೆ ಕೂಲಿಂಗ್ ಗ್ಲಾಸನ್ನು ಹಾಕಿಕೊಂಡು ಹೊರಟು ಹೋದ. ರಾಘವ ಹಾಗೂ ರೂಪಾ ಪ್ರೀತಿಸಿ ಮದುವೆಯಾಗಿದ್ದವರು. ಆದರೆ ಈಗ ಎರಡು ವರ್ಷಗಳಿಂದ ಬೇರೆ ಬೇರೆ ಜೀವನ ಮಾಡುತ್ತಿದ್ದಾರೆ. ರೂಪಾ ಒಬ್ಬಳು ಅನಾಥೆ. ಚಿಕ್ಕ ವಯಸ್ಸಿನಲ್ಲಿ ಅವಳ ತಂದೆ ತಾಯಿ ತೀರಿಕೊಂಡಿದ್ದರು. ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನ ಬಳಿ ರೂಪಾ ಬೆಳೆಯುತ್ತಿದ್ಲು. ರೂಪಾಳ ಚಿಕ್ಕಪ್ಪ ರೂಪಾಳನ್ನ ತನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತಿದ್ರು. ಆದರೆ ಅವಳ ಚಿಕ್ಕಮ್ಮನಿಗೆ ರೂಪಾ ಕೆಲಸದ ಆಳಾಗಿ ಬೇಡದವಳಾಗಿದ್ದಳು. ರೂಪಾ ಅಂತ ಪರಿಸ್ಥಿತಿಯಲ್ಲೂ ಕೂಡ ಅವರ ಮನೆಯಲ್ಲಿ ಬೆಳೆದು ದೊಡ್ಡವಳಾದ್ಲು. ರೂಪಾ ಈಗ ಎಸ್ ಎಸ್ ಎಲ್ ಸಿ ಮುಗಿಸಿ ತನ್ನ ಚಿಕ್ಕಪ್ಪನ ಅನುಮತಿಯಿಂದ ಕಾಲೇಜಿಗೆ ಸೇರಿಕೊಂಡಿದ್ಲು. ರಾಘವ ಹಾಗೂ ರೂಪಾ ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ರು. ರಾಘವ ಓದುವ ಸಮಯದಲ್ಲಿ ಅವಳ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದ. ಅವನು ರೂಪಾಳನ್ನ ಮದುವೆ ಮಾಡಿಕೊಳ್ಳಬೇಕು ಎಂದು ಅವಳ ಹಿಂದೆ ಬಿದ್ದಿದ್ದ. ಏಕೆಂದರೆ ರೂಪಾ ತುಂಬಾ ಸುಂದರವಾದ ಹುಡುಗಿ ಮತ್ತು ಒಳ್ಳೆಯ ಗುಣ ಇರುವವಳಾಗಿದ್ದಳು. ಒಂದು ದಿನ ರಾಘವ ರೂಪಾಳಿಗೆ ಪ್ರಪೋಸ್ ಮಾಡಿದಾಗ ರೂಪಾಳಿಗೂ ಅವನಿಗೆ ಒಪ್ಪಿಗೆ ನೀಡದೆ ಇರಲು ಸಾಧ್ಯವಾಗಲಿಲ್ಲ. ಯಾಕಂದರೆ ರಾಘವ ಶ್ರೀಮಂತ ಕುಟುಂಬದ ಹುಡುಗ, ಒಳ್ಳೆಯ ಗುಣ ಇರುವ ಅಂದವಾದ ಹುಡುಗನಾಗಿದ್ದ. ಮದುವೆಯ ಪ್ರಪೋಸಲ್ ಅನ್ನ ರೂಪಾ ತನ್ನ ಚಿಕ್ಕಪ್ಪನ ಬಳಿ ತೆಗೆದುಕೊಂಡು ಹೋಗಿ ನಡೆದ ವಿಷಯವನ್ನ ಚಿಕ್ಕಪ್ಪನಿಗೆ ಹೇಳಿದಾಗ ಅವಳ ಚಿಕ್ಕಪ್ಪ ಅವರಿಬ್ಬರ ಮದುವೆಗೆ ಒಪ್ಪಿಕೊಂಡ್ರು. ಆದರೆ ರಾಘವನ ಮನೆಯವರು ಈ ಮದುವೆಗೆ ಅಷ್ಟಾಗಿ ಒಪ್ಪಿಕೊಂಡಿರಲಿಲ್ಲ. ಆದರೆ ರಾಘವ ನಾನು ಮದುವೆಯಾದರೆ ಅವಳನ್ನೇ ಮದುವೆಯಾಗುವುದು ಎಂದು ಹಠ ಮಾಡಿದ್ದರಿಂದ ಮಗ ಕೈತಪ್ಪಿ ಹೋಗಬಾರದೆಂದು ಅವರ ಮನೆಯವರು ಈ ಮದುವೆಗೆ ಬಲವಂತವಾಗಿ ಒಪ್ಪಿಕೊಂಡಿದ್ದರು. ರೂಪಾ ಮತ್ತು ಅವಳ ಚಿಕ್ಕಪ್ಪ ಈ ವಿಷಯದ ಬಗ್ಗೆ ಮಾತನಾಡುತ್ತಿರುವಾಗ ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ರೂಪಾಳ ಚಿಕ್ಕಮ್ಮ, ಅಪ್ಪ ದೇವ್ರೆ, ಇವಳು ಯಾರೋ ಒಬ್ಬ ಇವಳಂತ ಅನಾಥನನ್ನು ಹುಡುಕಿಕೊಂಡಿರಬೇಕು. ಸದ್ಯ ನನ್ನ ಮಗಳ ಆನಂದಕ್ಕೆ ಅಡ್ಡಿಯಾಗಿರುವ ರೂಪಾಳನ್ನ ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸಬೇಕು. ಆಗ ನನ್ನ ಮಗಳಿಗೆ ತನ್ನ ತಂದೆಯ ಪ್ರೀತಿ ಪೂರ್ತಿಯಾಗಿ ಸಿಗುತ್ತದೆ ಎಂದು ಅವಳ ಚಿಕ್ಕಮ್ಮ ರೂಪಾಳ ಮದುವೆಯನ್ನ ರಾಘವನ ಜೊತೆ ಆತುರದಲ್ಲಿ ಮಾಡಿಸಿಬಿಟ್ಟಳು. ಆದರೆ ಮದುವೆ ಸಮಯದಲ್ಲಿ ಅವಳ ಚಿಕ್ಕಮ್ಮನಿಗೆ ಹುಡುಗ ತುಂಬಾ ಶ್ರೀಮಂತ ಎಂದು ತಿಳಿದು ಹೊಟ್ಟೆ ಉರಿದುಕೊಂಡರು. ರೂಪಾ ತಂದೆ ತಾಯಿ ಇಲ್ಲದ ಹುಡುಗಿ, ತುಂಬ ದುಡ್ಡಿರುವ ಹಣವಂತ ಹುಡುಗ ಸಿಕ್ಕಿದ್ದಾನೆ ಹಾಗೂ ಚೆನ್ನಾಗಿ ನೋಡಿಕೊಳ್ಳುವ ಹುಡುಗ ಸಿಕ್ಕ ಎಂದು ಎಲ್ಲರೂ ಅಂದುಕೊಂಡರು. ಆದರೆ ರೂಪಾಳ ಗಂಡನ ಮನೆ ಕಷ್ಟಗಳ ಸರಮಾಲೆಯಾಗುತ್ತದೆ ಎಂದು ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಯಾಕಂದ್ರೆ ಆ ಮನೆಯಲ್ಲಿ ರಾಘವನನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ರೂಪಾ ಇಷ್ಟ ಇಲ್ಲ.
ಯಾಕಂದರೆ ಈ ಮದುವೆ ರಾಘವ ಹಠ ಮಾಡಿದ್ದರಿಂದ ಆ ಮನೆಯವರು ಬಲವಂತವಾಗಿ ಒಪ್ಪಿಕೊಂಡು ಮದುವೆ ಮಾಡಿದರು. ರಾಘವನ ಅಣ್ಣ ತಂಗಿ ಹಾಗೂ ತಂದೆ ತಾಯಿ ಎಲ್ಲರೂ ರೂಪಾಳನ್ನ ರಾಘವ ಬಿಟ್ಟು ಬಿಡಬೇಕು ಎಂದು ಯಾವಾಗಲೂ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ರು. ಮನೆಯಲ್ಲಿ ರಾಘವನ ಬಿಟ್ಟರೆ ಅವಳ ಜೊತೆ ಯಾರೂ ಕೂಡ ಮಾತನಾಡ್ತಿರ್ಲಿಲ್ಲ. ರೂಪ ಬಂದ ಮೇಲೆ ಮನೆಯಲ್ಲಿರುವ ಕೆಲಸದವರನ್ನೆಲ್ಲ ಬಿಡಿಸಿ ರೂಪಾಳನ್ನೇ ಮನೆ ಕೆಲಸದವಳನ್ನಾಗಿ ಮಾಡಿಕೊಂಡಿದ್ದರು. ಅದು ಎಷ್ಟರ ಮಟ್ಟಿಗೆ ಅಂದರೆ ಅವರು ಹೇಳಿದರೆ ಮಾತ್ರ ಅಡುಗೆ ಮನೆಗೆ ಹೋಗಿ ರೂಪ ಅಡುಗೆ ಮಾಡಬೇಕಾಗಿತ್ತು. ಅದು ಅವರು ಹೇಳಿದ್ದನ್ನೇ ಮಾಡಬೇಕಾಗಿತ್ತು. ಹೊಟ್ಟೆ ಹಸಿವಾದರೆ ಊಟವನ್ನು ಮಾಡಲು ಕೂಡ ಅವಳಿಗೆ ಸ್ವಾತಂತ್ರ್ಯವಿರಲಿಲ್ಲ. ಮದುವೆಯಾದ ಒಂದು ತಿಂಗಳಿಗೆ ಅವರ ಮಾವ ರೋಡ್ ಆಕ್ಸಿಡೆಂಟ್ಗೆ ಗುರಿಯಾದರು. ಅವರು ಹುಷಾರಾಗಿ ಮನೆಗೆ ಬರುವವರೆಗೂ ರೂಪಾಳನ್ನ ಉರಿದು ಮುಕ್ಕಿದರು. ಮತ್ತು ಮನೆಯವರೆಲ್ಲ ಸೇರಿ ರೂಪಾಳ ಕಾಲುಗುಣ ಸರಿಯಿಲ್ಲ, ಅದಕ್ಕೆ ಅವಳು ಬಂದ ಮೇಲೆ ಆಕ್ಸಿಡೆಂಟ್ ಆಗಿದೆ ಎಂದು ಅವಳನ್ನ ಬೈಯುತ್ತಿದ್ರು. ಅವರೆಲ್ಲ ಎಷ್ಟೇ ಏನೇ ಅಂದರೂ ಕೂಡ ರೂಪಾ ತನ್ನ ಮಾವನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ಲು. ಹಗಲು ರಾತ್ರಿ ಎನ್ನದೇ ಮಾವನಿಗೆ ಸೇವೆ ಮಾಡುತ್ತಿದ್ಲು. ಅವಳು ತನ್ನ ಮಾವನಿಗೆ ಸರಿಯಾದ ಸಮಯಕ್ಕೆ ಊಟ ಹಾಗೂ ಔಷಧಿಗಳನ್ನು ಕೊಡುತ್ತಿದ್ಲು. ಆದರೂ ಕೂಡ ಅವಳ ಅತ್ತೆ ಅವಳನ್ನು ಬೈಯುವುದನ್ನು ಮಾತ್ರ ಬಿಡುತ್ತಿರಲಿಲ್ಲ. ರೂಪಾಳನ್ನ ಮನೆಯಿಂದ ಹೇಗಾದರೂ ಮಾಡಿ ಓಡಿಸಬೇಕು ಎನ್ನುವುದು ಅವಳ ಅತ್ತೆ ಮನಸ್ಸಿನಲ್ಲಿ ಇತ್ತು. ಮಾವನ ಕಾಲು ಮುರಿದಿರುವ ನೆಪವನ್ನ ಇಟ್ಟುಕೊಂಡು ರೂಪಾಳ ಮೇಲೆ ಅವಳ ಅತ್ತೆ ಪಿತೂರಿ ಮಾಡಲು ಶುರು ಮಾಡಿದರು. ರಾಘವನಿಗೆ ಏನೂ ಕೂಡ ಇದರ ಬಗ್ಗೆ ತಿಳಿದಿರಲಿಲ್ಲ. ಆದರೆ ಮನೆಯವರೆಲ್ಲ ಪ್ರತಿದಿನ ಅವಳನ್ನ ಕೆಟ್ಟವಳು, ಅನಿಷ್ಟದವಳು, ಇವಳಿಗೆ ಹುಚ್ಚು ಹಿಡಿದಿದೆ ಎಂದು ಮನೆಯವರೆಲ್ಲ ಹೇಳ್ತಾನೆ ಇದ್ರು. ರಾಘವನಿಗೆ ಇದೆಲ್ಲ ಗೊತ್ತಿದ್ದರೂ ಸಹ ಕೆಲವೊಮ್ಮೆ ಎಲ್ಲರಿಗೂ ಬುದ್ಧಿ ಹೇಳಿ ಸುಮ್ಮನಾಗುತ್ತಿದ್ದ. ಆದರೆ ಅವರೆಲ್ಲ ಎಷ್ಟೇ ಏನೇ ಅಂದರೂ ರೂಪಾಳನ್ನ ಮಾತ್ರ ಅವನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ರಾಘವನಿಗೆ ತನ್ನ ತಂದೆ ಎಂದರೆ ತುಂಬ ಪ್ರೀತಿ ಇತ್ತು. ಹಾಗಾಗಿ ಅವನು ರೂಪಾಳ ಬಳಿ ಯಾವಾಗಲೂ ಅವರನ್ನ ತುಂಬ ಚೆನ್ನಾಗಿ ನೋಡಿಕೋ ಎಂದು ಹೇಳುತ್ತಿದ್ದ. ಅದರಂತೆ ರೂಪಾ ಕೂಡ ತನ್ನ ಮಾವನ ಸೇವೆಯನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ಲು. ರೂಪಾಳ ಅತ್ತೆಗೆ ನಾವು ಏನೇ ಮಾಡಿದರೂ ನನ್ನ ಮಗ ಅವಳನ್ನು ಬಿಟ್ಟುಕೊಡುವುದಿಲ್ಲ ಎಂದು ತಿಳಿದಾಗ ಒಂದು ದಿನ ರೂಪಾ ಅವಳ ಮಾವನಿಗೆ ಔಷಧಿ ನೀಡುತ್ತಿದ್ದಾಗ ಅವಳ ಅತ್ತೆ ಆ ಔಷಧಿಯನ್ನು ರಾತ್ರಿ ಸಮಯದಲ್ಲಿ ಖಾಲಿ ಮಾಡಿ ಅದಕ್ಕೆ ಬೇರೆ ಔಷಧಿಯನ್ನು ತುಂಬಿ ಇಟ್ಟಿದ್ರು. ಆದರೆ ಈ ವಿಷಯ ಗೊತ್ತಿಲ್ಲದ ರೂಪಾ ದಿನ ಕೊಡುತ್ತಿದ್ದ ಹಾಗೆ ಅವರ ಮಾವನಿಗೆ ಅದೇ ಔಷಧಿಯನ್ನು ಕೊಟ್ಟು ಬಿಟ್ಲು. ಇದರಿಂದಾಗಿ ಅವರ ಆರೋಗ್ಯ ಮತ್ತಷ್ಟು ಹಾಳಾಗಿ ಹೋಯಿತು. ಇದೇ ಸರಿಯಾದ ಸಮಯ ಎಂದು ಎಲ್ಲ ತಪ್ಪನ್ನ ರೂಪಾಳ ಮೇಲೆ ಹೊರಿಸಿದರು. ಈ ವಿಷಯವಾಗಿ ಮನೆಯಲ್ಲಿ ತುಂಬಾ ದೊಡ್ಡ ಜಗಳವೇ ನಡೆಯಿತು. ರೂಪಾ ತನ್ನ ಮಾವನನ್ನು ಸಾಯಿಸಲು ಪ್ರಯತ್ನಿಸುತ್ತಿದ್ದಾಳೆ, ಅದಕ್ಕಾಗಿ ಅವಳು ಔಷಧಿಯನ್ನು ಬದಲಾಯಿಸಿ ಬೇರೆ ಔಷಧಿಯನ್ನು ನೀಡಿದ್ದಾಳೆ ಎಂದು ಅವಳನ್ನು ಮನೆಯಲ್ಲಿ ಎಲ್ಲರೂ ನಿಂದಿಸಿದರು. ಆಗ ರಾಘವ ರೂಪಾ ಹತ್ತಿರ, ನೋಡು ರೂಪಾ, ನೀನು ಓದಿದ್ದೀಯ, ತಿಳಿದವಳಾಗಿದ್ದರೂ ಕೂಡ ಇಷ್ಟೊಂದು ನಿರ್ಲಕ್ಷ್ಯವಾಗಿ ವರ್ತಿಸುತ್ತಿದ್ದೀಯಾ ಎಂದಾಗ ರೂಪಾ ಹೇಳಿದಳು, ನೋಡಿ ರಾಘವ, ನೀವಾದರೂ ನನ್ನನ್ನು ನಂಬಿ, ನಾನು ಆ ಔಷಧಿಯನ್ನು ಖಂಡಿತವಾಗಿ ಬದಲಾಯಿಸಿಲ್ಲ. ಪ್ರತಿದಿನ ಮಾವನಿಗೆ ಔಷಧಿ ಕೊಟ್ಟ ನಂತರ ಇದೇ ಬಾಕ್ಸ್ನಲ್ಲಿ ಹಾಕಿ ಇಟ್ಟಿದ್ದೆ. ಆದರೆ ಈ ಔಷಧಿ ಹೇಗೆ ಬದಲಾಯಿತು ಎನ್ನುವುದು ನನಗೆ ಗೊತ್ತಿಲ್ಲ. ಇದು ನನಗೆ ಗೊತ್ತಿಲ್ಲದೆ ಆಗಿರುವ ತಪ್ಪು. ಆದರೆ ನೀವು ಅದನ್ನು ಅರ್ಥ ಮಾಡಿಕೊಳ್ಳದೆ ನನ್ನದೇ ತಪ್ಪು ಎನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದೀರಾ ಎಂದಾಗ ಅವಳ ಮಾತನ್ನು ಕೇಳಿದ ರಾಘವ್ಗೆ ತುಂಬ ಕೋಪ ಬಂತು. ಏಕೆಂದರೆ ಅವನ ತಂದೆಯನ್ನು ಅವನು ತುಂಬ ಪ್ರೀತಿಸುತ್ತಿದ್ದ. ಅವರಿಬ್ಬರನ್ನು ಬೇರೆ ಮಾಡಲು ಕುಟುಂಬದವರೆಲ್ಲ ಸೇರಿ ಪಿತೂರಿ ಮಾಡುತ್ತಿದ್ದಾರೆ ಎನ್ನುವುದು ರಾಘವ್ ತಿಳಿದುಕೊಳ್ಳಲಿಲ್ಲ. ಈ ರೀತಿ ಆಗುವುದಕ್ಕೆ ತಮ್ಮ ಮಾವನವರ ಸಪೋರ್ಟ್ ಕೂಡ ಇತ್ತು ಎನ್ನುವುದನ್ನು ಅವರು ಅರ್ಥ ಮಾಡಿಕೊಳ್ಳಲಿಲ್ಲ.
ಯಾಕಂದ್ರೆ ರೂಪಾಳ ಮಾವನಿಗೂ ರೂಪಾ ಅಂದರೆ ಇಷ್ಟ ಇರಲಿಲ್ಲ. ಆದರೆ ಅವರಿಗೆ ಔಷಧಿಯನ್ನು ಅವರ ಹೆಂಡತಿ ಬದಲಾಯಿಸಿದ್ದಾಳೆ ಎಂದು ಕೂಡ ಅವರಿಗೆ ತಿಳಿದಿರಲಿಲ್ಲ. ನಂತರ ಅವರ ಮಾವನ ಆರೋಗ್ಯ ತುಂಬ ಹದಗೆಟ್ಟಿತು. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಿ ಹಣವನ್ನು ನೀರಿನಂತೆ ಖರ್ಚು ಮಾಡಿದ್ದರಿಂದ ರೂಪಾಳ ಮಾವನವರ ಆರೋಗ್ಯ ಸ್ವಲ್ಪ ಸುಧಾರಿಸಿತು. ಅದಾದ ನಂತರ ಆ ಮನೆಯಲ್ಲಿ ಯಾವುದೇ ವಿಪತ್ತು ಬಂದರೂ, ಯಾವುದೇ ತೊಂದರೆ ಆದರೂ ಎಲ್ಲದಕ್ಕೂ ರೂಪಾಳೆ ಕಾರಣ ಎಂದು ಘೋಷಿಸುತ್ತಿದ್ದರು. ಹೀಗೆ ಆರು ತಿಂಗಳು ಕಳೆದು ಹೋಯಿತು. ಈಗ ರೂಪ ಒಂದು ಸಿಹಿ ಸುದ್ದಿಯನ್ನು ಕೂಡ ನೀಡಿದಳು. ರೂಪ ಈಗ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಇದನ್ನು ಕೇಳಿದ ರಾಘವನ ಖುಷಿಗೆ ಪಾರವೇ ಇರಲಿಲ್ಲ. ಅವನೊಬ್ಬನನ್ನ ಬಿಟ್ಟರೆ ಮನೆಯಲ್ಲಿ ಈ ವಿಷಯ ಯಾರಿಗೂ ಸಂತಸ ತರಲಿಲ್ಲ. ಒಂದು ದಿನ ರೂಪಾಳ ನಾದಿನಿಯನ್ನ ನೋಡಲು ಹುಡುಗನ ಕಡೆಯವರು ಮನೆಗೆ ಬಂದರು. ಆಗ ರೂಪಾಳ ಅತ್ತೆ ರೂಪಾಳಿಗೆ ಊಟವನ್ನು ತಯಾರಿ ಮಾಡಲು ಹೇಳಿದರು. ಆದರೆ ಈಗ ರೂಪ ಪ್ರೆಗ್ನೆಂಟ್ ಆಗಿದ್ದಳು. ಆದ್ದರಿಂದ ಅವಳು ಹೆಚ್ಚು ಜನರಿಗೆ ಅಡುಗೆಯನ್ನು ಮಾಡಲು ಸ್ವಲ್ಪ ಭಯಬಿದ್ದಳು. ಆದರೆ ತನ್ನ ಅತ್ತೆಯ ಬಳಿ ಏನನ್ನು ಹೇಳಲಾರದೆ ಅಡುಗೆಗೆ ಸಿದ್ಧತೆ ಮಾಡಿಕೊಂಡಳು. ನಿಜ ಹೇಳಬೇಕಂದ್ರೆ ಡಾಕ್ಟರ್ ಅವಳಿಗೆ ನೀವು ಹೆಚ್ಚು ಆಯಾಸ ಮಾಡಿಕೊಳ್ಳಬಾರದು, ರೆಸ್ಟ್ ತೆಗೆದುಕೊಳ್ಳಬೇಕು ಎಂದು ಹೇಳಿದ್ದರು. ಆದರೆ ರೂಪಾಳಿಗೆ ಈ ಮನೆಯಲ್ಲಿ ರೆಸ್ಟ್ ಎನ್ನುವುದೇ ಇರಲಿಲ್ಲ. ಅಷ್ಟಲ್ಲದೆ ಎಲ್ಲರ ನಿಂದನೆಯ ಮಾತುಗಳಿಂದ ಅವಳು ನಿಧಾನವಾಗಿ ಡಿಪ್ರೆಷನ್ಗೆ ಕೂಡ ಹೋಗತೊಡಗಿದಳು. ಅವಳು ಪ್ರೆಗ್ನೆಂಟ್ ಆದರೂ ಕೂಡ ತುಂಬ ಬಲಹೀನ ಎನ್ನುವಂತೆ ಕಾಣುತ್ತಿದ್ದಳು. ಅದಕ್ಕೆ ಅವಳಿಗೆ ಅಷ್ಟೆಲ್ಲ ಅಡುಗೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಯಾಕಂದರೆ ಆ ದಿನ ಮನೆಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಸೇರಿದ್ರು. ಅವರೆಲ್ಲರಿಗೂ ರೂಪ ಒಬ್ಬಳೇ ಅಡುಗೆ ಮಾಡಬೇಕಾಗಿತ್ತು. ಅವಳು ತುಂಬ ಸುಸ್ತಾಗಿದ್ದಳು. ಅಲ್ಲದೆ ಅವಳು ಗರ್ಭಿಣಿಯಾಗಿದ್ದರಿಂದ ಅವಳಿಗೆ ಅನ್ನದ ವಾಸನೆ ಏನಾದರೂ ಕಂಡರೆ ವಾಮಿಟ್ ಬರುವ ಹಾಗೆ ಆಗುತ್ತಿತ್ತು. ಅದೆಲ್ಲವನ್ನು ಸಹಿಸಿಕೊಂಡು ಅಡುಗೆ ಮಾಡುತ್ತಿರುವಾಗ ರೂಪಾಳಿಗೆ ಇದ್ದಕ್ಕಿದ್ದಂತೆ ತಲೆ ತಿರುಗಿದಂತಾಗಿ ಕೆಳಗೆ ಬಿದ್ದಳು. ಅವಳು ಕೆಳಗೆ ಬಿದ್ದಾಗ ಹೊಟ್ಟೆ ಹೊಸ್ತಿಲಿಗೆ ತಾಗಿ ಬಲವಾದ ಪೆಟ್ಟು ಬಿದ್ದಿತ್ತು. ಅವಳು ತಲೆ ತಿರುಗಿ ಬೀಳುವಾಗ ಮಕ್ಕಡೆ ಬಿದ್ದು ಬಿಟ್ಟಿದ್ದಳು. ಆದ್ದರಿಂದ ಹೊಟ್ಟೆಗೆ ಬಲವಾದ ಪೆಟ್ಟು ಬಿದ್ದು ತೀವ್ರವಾದ ನೋವು ಶುರುವಾಯಿತು. ತಕ್ಷಣ ಅವಳನ್ನು ಆಸ್ಪತ್ರೆಗೆ ಸೇರಿಸಿದಾಗ ಡಾಕ್ಟರ್ ಅವಳನ್ನು ಚೆಕ್ ಮಾಡಿ ಹೊಟ್ಟೆಯಲ್ಲಿರುವ ಮಗು ತೀರು ಹೋಗಿದೆ ಎಂದು ಹೇಳಿದರು. ಈ ಮಾತನ್ನ ಕೇಳಿದಾಗ ರಾಘವ್ ತುಂಬಾ ದುಃಖಪಟ್ಟ. ಯಾಕಂದ್ರೆ ಅವನಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಆದರೆ ಅಲ್ಲಿಯೂ ಕೂಡ ಅವಳ ಅತ್ತೆ ಸುಮ್ಮನಾಗಲಿಲ್ಲ. ಆಸ್ಪತ್ರೆಯಲ್ಲಿ ಜೋರಾಗಿ ಕೂಗಾಡಿಕೊಂಡು ಅಳುತ್ತಾ, ಅಯ್ಯೋ ರಘು, ನೋಡಿದ್ಯಾ ಈ ಹುಚ್ಚು ಹುಡುಗಿ ಆಟವನ್ನ? ನಾನು ಮೊದಲೇ ನಿನಗೆ ಈ ಹುಡುಗಿಯನ್ನ ಮದುವೆಯಾಗಬೇಡ ಅಂತ ಹೇಳಿದ್ದೆ. ಆದರೆ ನೀನು ನನ್ನ ಮಾತನ್ನ ಕೇಳಲಿಲ್ಲ. ನಾನು ನಿನ್ನ ಅಜ್ಜಿಯೇ ಹುಟ್ಟಿ ಬರಬೇಕೆಂದು ಎಷ್ಟೋ ಕನಸು ಕಂಡಿದ್ದೆ, ನಿನಗೆ ಗೊತ್ತಾ? ಆ ಎಲ್ಲ ಆಸೆ ಕನಸುಗಳ ಮೇಲೆ ನಿನ್ನ ಹೆಂಡತಿ ತಣ್ಣೀರು ಎರಚಿದ್ದಾಳೆ. ನಾನು ನಿನಗೆ ತುಂಬಾ ಸರಿ ಹೇಳಿದ್ದೇನೆ, ನಿನ್ನ ಹೆಂಡತಿಯ ಕಾಲ್ಗುಣ ಸರಿಯಿಲ್ಲ ಎಂದು. ಈಗ ನೋಡು ಏನಾಯಿತು. ಇಂದು ನಿನಗೆ ಹುಟ್ಟಬೇಕಿರುವ ಮಗುವನ್ನ ಕೂಡ ನುಂಗಿ ಹಾಕಿದ್ದಾಳೆ. ಗಂಡನ ಮನೆಗೆ ಕಾಲಿಡುತ್ತಲೇ ಮಾವನನ್ನ ಮಂಚಕ್ಕೆ ಸೀಮಿತವಾಗಿ ಮಾಡಿಬಿಟ್ಟಳು. ಇಂತಹ ಹುಡುಗಿಯನ್ನ ಮದುವೆಯಾಗಿ ನೀನು ಏನನ್ನ ಸಾಧಿಸುತ್ತೀಯಾ? ಯಾವ ಸಂತೋಷ ನೆಮ್ಮದಿ ಕಾಣುತ್ತೀಯಾ? ಒಮ್ಮೆ ನೀನೇ ಯೋಚನೆ ಮಾಡಿ ನೋಡು. ನಮಗೇನು ಅವಳ ಮೇಲೆ ದ್ವೇಷ ಇಲ್ಲ. ಇಷ್ಟೊಂದು ಜನಕ್ಕೆ ಅಡುಗೆ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿದ್ದರೆ ಅವಳಿಗೆ ಅಡುಗೆ ಮಾಡಲು ಹೇಳುತ್ತಿರಲಿಲ್ಲ. ನಿಜ ಹೇಳಬೇಕಂದ್ರೆ ಅವಳಿಗೆ ಮಗು ಕೂಡ ಬೇಡ. ಅದಕ್ಕೆ ಇದೆಲ್ಲವನ್ನ ಉದ್ದೇಶಪೂರ್ವಕವಾಗಿ ಮಾಡುತ್ತಿದ್ದಾಳೆ ಎಂದು ಹೇಳಿದರು. ಅದನ್ನೆಲ್ಲ ಕೇಳಿದ ರಾಘವನಿಗೆ ರೂಪಾಳ ಮೇಲೆ ನಿಧಾನವಾಗಿ ನಂಬಿಕೆ ಕಳೆದು ಹೋಗುತ್ತಿತ್ತು. ಅವನಿಗೆ ತಾಯಿ ಹಾಗೂ ತಂಗಿ ನಿಜ ಹೇಳುತ್ತಿದ್ದಾರೆ ಅನಿಸತೊಡಗಿತು. ಅಂದಿನಿಂದ ಅವನು ಅವರೆಲ್ಲರ ಮಾತು ಕೇಳಿ ರೂಪಾಳ ಮೇಲೆ ಕೋಪಗೊಳ್ಳತೊಡಗಿದ. ಮದುವೆಯಾಗಿ ಒಂದು ವರ್ಷದಲ್ಲಿ ರಾಘವ ರೂಪಾಳ ಮೇಲೆ ದ್ವೇಷ ಮಾಡಲು ಶುರು ಮಾಡಿದ್ದ.
ಎಲ್ಲಿಯವರೆಗೆ ತನ್ನ ಗಂಡನ ಸಹಕಾರ ಬೆಂಬಲ ಇತ್ತು ಅಲ್ಲಿಯವರೆಗೂ ರೂಪ ಎಲ್ಲವನ್ನ ಸಹಿಸುತ್ತಾ ಬಂದಳು. ಯಾವಾಗ ತನ್ನ ಗಂಡನೇ ಮನೆಯವರೆಲ್ಲರ ಮಾತುಗಳನ್ನು ಕೇಳಿ ರೂಪಾಳನ್ನು ದ್ವೇಷಿಸತೊಡಗಿದ್ದನೋ ಆಗಿನಿಂದ ರೂಪಾಳ ಮನಸ್ಸು ಒಡೆದು ಹೋಗಿತ್ತು. ನಿಧಾನವಾಗಿ ಒಂದು ವರ್ಷ ಕಳೆಯುತ್ತಿದ್ದಂತೆ ರಾಘವ ಹಾಗೂ ರೂಪ ಮದುವೆ ವಾರ್ಷಿಕೋತ್ಸವದ ದಿನ ಹತ್ತಿರ ಬಂದಿತ್ತು. ಆ ದಿನ ರೂಪ ರಾಘವನ ಮಾತನ್ನ ಕೇಳಿ ತುಂಬ ಶಾಕ್ ಆದಳು. ರಾಘವ ಅವಳಿಗೆ ಮದುವೆ ದಿನದ ಶುಭಾಶಯಗಳನ್ನು ಈ ರೀತಿ ಹೇಳಿದ್ದ. ನಿನ್ನನ್ನು ಮದುವೆಯಾಗಿ ನಾನು ನನ್ನ ಜೀವನದಲ್ಲಿ ದೊಡ್ಡ ತಪ್ಪನ್ನ ಮಾಡಿಬಿಟ್ಟೆ ಎಂದು ಹೇಳಿದ. ನನ್ನ ಜೀವನದಿಂದ ಹಾಗೂ ಈ ಮನೆಯಿಂದ ಹೊರಟು ಹೋಗು ಎಂದು ರಾಘವ ಹೇಳಿದ. ಆ ಮಾತನ್ನ ರಾಘವನಿಂದ ರೂಪ ನಿರೀಕ್ಷಿಸಿರಲಿಲ್ಲ. ಅವಳು ಅಂದುಕೊಂಡಿದ್ದಳು ರಾಘವ್ ತನಗಾಗಿ ಏನಾದರೂ ಗಿಫ್ಟ್ ಕೊಡಬಹುದು ಎಂದುಕೊಂಡಿದ್ದಳು. ಆದರೆ ರಾಘವ್ ಮಾತನಾಡಿದ ಮಾತನ್ನ ಕೇಳಿ ತುಂಬ ದುಃಖಪಟ್ಟುಕೊಂಡು ಕಣ್ಣೀರು ಹಾಕುತ್ತಾ ನೊಂದುಕೊಂಡು ಅತ್ತೆ ಮನೆಯಿಂದ ತವರು ಮನೆಗೆ ಹೊರಟು ಹೋದಳು. ಆದರೆ ತವರು ಮನೆಯಲ್ಲಿ ತನ್ನ ಕಷ್ಟವನ್ನು ಕೇಳಲು ಯಾರೂ ಇರಲಿಲ್ಲ. ಅವಳ ಅದೃಷ್ಟ ಇಲ್ಲಿ ಕೂಡ ಅವಳಿಗೆ ಮೋಸ ಮಾಡಿತ್ತು. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅವಳ ಚಿಕ್ಕಪ್ಪ ಕೂಡ ಹೃದಯಾಘಾತದಿಂದ ಮರಣ ಹೊಂದಿದ್ದರು. ಅವಳ ಚಿಕ್ಕಮ್ಮನಿಗೆ ರೂಪಾಳನ್ನು ಕಂಡರೆ ಆಗುತ್ತಿರಲಿಲ್ಲ. ಚಿಕ್ಕಪ್ಪನ ಸಲುವಾಗಿ ರೂಪಾಳನ್ನ ಹಿಂದೆ ನೋಡಿಕೊಳ್ಳುತ್ತಿದ್ದರು. ಆದರೆ ಈಗ ಅವರ ಚಿಕ್ಕಪ್ಪ ತೀರಿ ಹೋಗಿದ್ದರಿಂದ ಚಿಕ್ಕಮ್ಮನಿಗೆ ಯಾರ ಹೆದರಿಕೆಯೂ ಇಲ್ಲದಂತಾಯಿತು. ರೂಪಾಳಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಕೆಲವು ದಿನಗಳಲ್ಲಿ ಮನೆಯಿಂದ ಹೊರಹಾಕಿದ್ದರು. ನಂತರ ರೂಪ ತನ್ನ ಕಿವಿಯಲ್ಲಿದ್ದ ಓಲೆಯನ್ನು ಮಾರಿ ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡಳು. ಹಾಗೂ ಹೀಗೂ ಮಾಡಿ ಅವಳು ಒಂದು ಸಣ್ಣ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡಲು ಶುರು ಮಾಡಿದಳು. ಅವಳಿಗೆ ತಿಂಗಳಿಗೆ ಏಳು ಸಾವಿರ ಸಂಬಳ ಬರುತ್ತಿತ್ತು. ಬಾಡಿಗೆಗೆ ಮೂರು ಸಾವಿರ ಕೊಟ್ಟು ಉಳಿದ ಹಣವನ್ನು ತನ್ನ ಖರ್ಚಿಗೆ ಇಟ್ಟುಕೊಳ್ಳುತ್ತಿದ್ಲು. ಈಗ ಅವಳು ರಾಘವನನ್ನು ಬಿಟ್ಟು ಎರಡು ವರ್ಷವಾಯಿತು. ಇಲ್ಲಿಯವರೆಗೂ ಅವರ ಮನೆಯವರಾಗಲಿ ಅಥವಾ ರಾಘವ ಆಗಲಿ ಯಾರೂ ಕೂಡ ಅವಳನ್ನು ಹುಡುಕುವ ಪ್ರಯತ್ನ ಪಟ್ಟಿರಲಿಲ್ಲ. ಸ್ವಲ್ಪ ದಿನಗಳ ನಂತರ ಅವಳಿಗೆ ಒಂದು ನೋಟಿಸ್ ಬಂದಿತು. ಅದರಲ್ಲಿ ರಾಘವ ತನಗೆ ವಿಚ್ಛೇದನ ನೀಡು ಎಂದು ವಿಚ್ಛೇದನ ಪತ್ರ ಕಳಿಸಿದ್ದ. ಇನ್ನು ಮುಂದೆ ನನ್ನ ಜೀವನ ಮರುಭೂಮಿಯಂತಾಯಿತು ಎಂದು ರೂಪ ಆ ಪತ್ರವನ್ನು ನೋಡುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ರೂಪ ಕೋರ್ಟಿಗೆ ಹೋದ ಮೊದಲ ದಿನ ಅವಳ ಹೆಸರನ್ನು ಜೋರಾಗಿ ಕರೆಯಲಾಯಿತು. ರಾಘವ ಅಲ್ಲಿ ತನ್ನ ತಂದೆ ತಾಯಿ ಜೊತೆಗೆ ಬಂದಿದ್ದ. ಕೋರ್ಟ್ನಲ್ಲಿ ರಾಘವ ಕಡೆಯ ಲಾಯರ್, ಇವರೇ ನನ್ನ ಕ್ಲೈಂಟ್ ರಾಘವ, ಇವರು ಮದುವೆ ಹೆಸರಿನಲ್ಲಿ ಮೋಸ ಹೋಗಿದ್ದಾರೆ. ಅಮಾಯಕವಾಗಿ ಕಾಣುವ ರಾಘವನ ಹೆಂಡತಿ ಈ ರೂಪ ಅವರು ನೀತಿಗೆಟ್ಟ ಹೆಂಗಸು, ತುಂಬ ಗಂಡಸರ ಜೊತೆ ಇವರಿಗೆ ಸಂಬಂಧವಿದೆ. ರೂಪಾಳ ಅತ್ತೆ ತುಂಬ ಹುಡುಗರ ಜೊತೆ ಇರುವಾಗ ಅವಳನ್ನು ಹಿಡಿದಿದ್ದಾರೆ ಎಂದು ಹೇಳಿದರು. ಅದನ್ನು ಕೇಳಿದ ರೂಪಾಳಿಗೆ ಸಿಡಿಲು ಬಡಿದಂತಾಯಿತು. ಮೊದಲಿಗೆ ರಾಘವ ತಾಯಿಯನ್ನು ಕಟಕಟೆಗೆ ಕರೆದರು. ಆಗ ಅವರು ತುಂಬ ಅಮಾಯಕವಾಗಿರುವ ನನ್ನ ಮಗನನ್ನ ತನ್ನ ಮೋಸದ ಪ್ರೀತಿಯಲ್ಲಿ ಬೀಳಿಸಿ ಅವನ ಜೀವನವನ್ನು ನಾಶ ಮಾಡಿದಳು. ರಾಘವನ ಹತ್ತಿರ ತುಂಬ ಹಣವಿದೆ, ಆಸ್ತಿದೆ ಎಂದು ಆ ಹಣಕ್ಕೋಸ್ಕರ ಅವಳು ಮೋಸ ಮಾಡಿ ನನ್ನ ಮಗನನ್ನ ಮದುವೆಯಾಗಿದ್ದಾಳೆ. ಬೇಕಿದ್ದರೆ ಅವಳ ಚಿಕ್ಕಮ್ಮನನ್ನು ನೀವೇ ಕೇಳಬಹುದು, ಅವರು ಕೂಡ ಇಲ್ಲಿಗೆ ಬಂದಿದ್ದಾರೆ ಎಂದು ರಾಘವನ ತಾಯಿ ಹೇಳಿದರು. ಇದನ್ನು ಕೇಳಿದ ರೂಪಾಳ ಎದೆ ಹೊಡೆದಂತಾಯಿತು. ಅಂದರೆ ಇವರು ನನ್ನ ಚಿಕ್ಕಮ್ಮನನ್ನು ಹಣವನ್ನು ಕೊಟ್ಟು ಕೊಂಡುಕೊಂಡಿದ್ದಾರೆ ಎಂದು ಅವಳಿಗೆ ಅರ್ಥವಾಯಿತು. ಅದಕ್ಕೆ ಅವರು ಕೂಡ ರೂಪಾಳ ವಿರುದ್ಧವಾಗಿ ಸಾಕ್ಷಿಯನ್ನು ಹೇಳಿದರು. ಎಲ್ಲ ಸಾಕ್ಷಿಗಳು ರೂಪಾಳ ವಿರುದ್ಧವೇ ಇದ್ದವು. ಪಾಪ ರೂಪ ಒಂಟಿಯಾಗಿ ಬಿಟ್ಟಿದ್ದಳು. ರಾಘವ ಕೂಡ ಇದನ್ನೆಲ್ಲ ನೋಡಿಯೂ ಸುಮ್ಮನಿದ್ದ. ಆಗ ಜಡ್ಜ್ ಅವರು ಕೇಳಿದರು, ನಿನ್ನ ಸಲುವಾಗಿ ವಾದಿಸಲು ಯಾರಾದರೂ ಲಾಯರ್ ಇದ್ದಾರಾ ಎಂದು. ಆಗ ರೂಪ ಇಲ್ಲ ಎಂದು ಹೇಳುತ್ತಾಳೆ. ಆಗ ನ್ಯಾಯಾಧೀಶರು, ನಿಮಗೆ ಲಾಯರ್ ಇಟ್ಟುಕೊಳ್ಳಲು ಸಾಧ್ಯವಾಗದಿದ್ದರೆ ಕೋರ್ಟ್ ನಿಮಗೆ ಒಬ್ಬ ಲಾಯರ್ನನ್ನು ಅಪಾಯಿಂಟ್ಮೆಂಟ್ ಮಾಡುತ್ತದೆ ಎಂದು ಹೇಳಿದರು. ಆಗ ರೂಪಾ, ನನಗೆ ಅದರ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ನೀವು ನಿಮ್ಮ ಮೇಲಿರುವ ಆರೋಪಗಳನ್ನು ಒಪ್ಪಿಕೊಳ್ಳುತ್ತೀರಾ ಎಂದು ಕೇಳಿದಾಗ, ಖಂಡಿತವಾಗಿಯೂ ಇಲ್ಲ, ನನ್ನ ಬಗ್ಗೆ ಎಲ್ಲ ತಿಳಿದಿದ್ದು ನನ್ನನ್ನು ಪ್ರೀತಿಸಿ ಮದುವೆಯಾದ ನನ್ನ ಗಂಡನೇ ಇದೆಲ್ಲವನ್ನ ಕೇಳಿ ಸುಮ್ಮನಿದ್ದಾನೆ ಎಂದರೆ ನಾನು ಯಾವ ಲಾಯರ್ ಇಟ್ಟುಕೊಂಡು ವಾದ ಮಾಡಿದರೆ ಏನು ಪ್ರಯೋಜನ? ಯಾರ್ಯಾರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದ್ದಾರೆ ಅದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ. ಅವರು ಲಾಯರ್ ಆಗಿರಲಿ ಬೇರೆ ಯಾರಾದರೂ ಆಗಿರಲಿ ನನಗೆ ಸಂಬಂಧವಿಲ್ಲ ಎಂದಾಗ ಅಲ್ಲೇ ಇದ್ದ ರಾಘವನ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಆಗ ರೂಪಾ ಹೇಳಿದಳು, ಒಂದು ವೇಳೆ ನನ್ನ ಗಂಡ ಲಾಯರ್ ಹೇಳಿದ ಎಲ್ಲ ಆರೋಪಗಳನ್ನು ನಾನು ಮಾಡಿದ್ದೇನೆ ಎಂದು ಹೇಳಲಿ, ಆಗ ನಾನು ಒಪ್ಪಿಕೊಳ್ಳುತ್ತೇನೆ, ಜೊತೆಗೆ ವಿಚ್ಛೇದನವನ್ನು ಕೂಡ ನೀಡುತ್ತೇನೆ ಎಂದಳು. ಆಗ ನ್ಯಾಯಾಧೀಶರು ರಾಘವನನ್ನ, ನೀವು ಲಾಯರ್ ಬಳಿ ಹೇಳಿರುವ ಎಲ್ಲ ಆರೋಪಗಳು ನಿಜವೇ ಎಂದು ಕೇಳಿ ನಿಮ್ಮ ನಿರ್ಧಾರವನ್ನು ಕಟಕಟೆಯಲ್ಲಿ ಬಂದು ಹೇಳಿ, ಏಕೆಂದರೆ ಇದು ಒಂದು ಹೆಣ್ಣಿನ ಮರ್ಯಾದೆಯ ಪ್ರಶ್ನೆ ಎಂದರು. ಆಗ ರಾಘವ ಕಟಕಟೆಯಲ್ಲಿ ಬಂದು ರೂಪಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನ್ನ ಹೆಂಡತಿ ರೂಪಾಳ ಮೇಲೆ ಇರುವ ಆರೋಪಗಳೆಲ್ಲವೂ ಸುಳ್ಳು. ಅವಳು ಸಂಸ್ಕಾರವಂತ ಪವಿತ್ರವಾದ ಹೆಣ್ಣು ಮಗಳು. ನನ್ನ ದೃಷ್ಟಿಯಲ್ಲಿ ಇವಳು ತುಂಬ ಪವಿತ್ರವಾದ ಹೆಣ್ಣು ಎಂದು ಹೇಳಿದ. ಇದನ್ನು ಕೇಳಿದ ಜನಗಳೆಲ್ಲ ಗುಸುಗುಸು ಪಿಸುಪಿಸು ಮಾತುಗಳನ್ನು ಮಾತನಾಡಲು ಶುರು ಮಾಡಿದರು. ಆದರೆ ರಾಘವ ಇಲ್ಲಿ ಒಂದು ಹೆಣ್ಣಿನ ಹಾಗೂ ತನ್ನ ಹೆಂಡತಿಯ ಮರ್ಯಾದೆಯನ್ನು ಕಾಪಾಡಿದ್ದ. ಆಗ ರಾಘವನ ತಾಯಿ ಅವನ ಕಡೆ ಕೋಪದಿಂದ ನೋಡಿದರು. ನಂತರ ನ್ಯಾಯಾಧೀಶರು ಕೇಸನ್ನು ಎರಡು ವಾರ ಮುಂದೆ ಹಾಕಿದರು. ಆಗ ರಾಘವನ ತಾಯಿ, ನೀನು ನಿನ್ನ ಕೈಯಾರೆ ಕೇಸನ್ನು ಹಾಳು ಮಾಡಿಕೊಂಡೆ. ನಾನು ನಿನ್ನ ಭವಿಷ್ಯದ ಬಗ್ಗೆ ಎಷ್ಟು ಕನಸು ಕಂಡಿದ್ದೆ. ನಿನ್ನ ಸಲುವಾಗಿ ಒಂದು ಸುಂದರವಾದ ಹುಡುಗಿಯನ್ನ ನೋಡಿದ್ದೆ. ಅವಳು ರೂಪಾಳಿಗಿಂತ ತುಂಬ ಸುಂದರವಾಗಿದ್ದಳು, ಜೊತೆಗೆ ಶ್ರೀಮಂತಳು ಕೂಡ. ರೂಪಾಳ ಮನೆಯವರಿಗೆ ನಿನ್ನನ್ನು ಅಳಿಯನನ್ನಾಗಿ ಪಡೆಯಲು ಯೋಗ್ಯತೆ ಇರಲಿಲ್ಲ. ಅವರು ಆಟೋ ಓಡಿಸಿಕೊಂಡು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವ ಸ್ಥಿತಿವಂತರಾಗಿದ್ದರು. ಆದರೆ ನೀನು ನನ್ನ ಕನಸನ್ನೆಲ್ಲ ಹಾಳು ಮಾಡಿಬಿಟ್ಟೆ ಎಂದಾಗ ರಾಘವ ಏನು ಮಾತನಾಡದೆ ಮನೆಯಿಂದ ಹೊರಗೆ ಹೊರಟು ಹೋದ. ಆಗ ಸುಮಾರು ರಾತ್ರಿ ಎಂಟು ಗಂಟೆ ಆಗಿತ್ತು. ಆದರೆ ರಾಘವ ಇದ್ದಕ್ಕಿದ್ದಂತೆ ಕೋರ್ಟಿನಲ್ಲಿ ತನ್ನ ತಾಯಿಯ ವಿರುದ್ಧವಾಗಿ ಮಾತನಾಡಿದ್ದನ್ನು ನೋಡಿ ಅವರ ತಾಯಿ ಮತ್ತು ತಂಗಿಗೆ ವಿಚಿತ್ರ ಎನಿಸಿತು. ಯಾಕಂದ್ರೆ ರಾಘವ ರೂಪ ಮನೆ ಬಿಟ್ಟು ಹೋದಾಗಿನಿಂದ ತನ್ನ ತಾಯಿ ಮತ್ತು ಮನೆಯವರ ಮಾತನ್ನೇ ಕೇಳುತ್ತಿದ್ದ. ಆದರೆ ಈಗ ಇದ್ದಕ್ಕಿದ್ದಂತೆ ತನ್ನ ಹೆಂಡತಿಯ ಪರವಾಗಿ ನಿಂತಿದ್ದನ್ನು ನೋಡಿ ಅವರಿಗೆ ಆಶ್ಚರ್ಯವಾಗಿತ್ತು. ಆದರೆ ಕಾರಣ ಏನು ಎಂದು ಅವರಿಗೆ ತಿಳಿಯಲಿಲ್ಲ. ರಾಘವ ಮನೆ ಬಿಟ್ಟು ಸೀದಾ ರೂಪಾಳ ಮನೆಯ ಬಳಿ ಹೋದ. ರೂಪ ಊಟ ಮಾಡುತ್ತಾ ಕುಳಿತಿದ್ದಳು. ಆಗ ಅವಳಿಗೆ ಯಾರೋ ಹೊರಗಡೆ ಓಡಾಡಿದಂತೆ ಭಾಸವಾಯಿತು. ಅವಳು ಬಾಗಿಲು ತೆಗೆದಾಗ ರಾಘವ ಎದುರಿಗೆ ನಿಂತುಕೊಂಡಿದ್ದ. ಆಗ ರಾಘವನನ್ನು ನೋಡಿ ರೂಪ ಗಾಬರಿಯಾದಳು. ನಂತರ ರಾಘವನನ್ನು ಒಳಗೆ ಬರಮಾಡಿಕೊಂಡಳು. ರಾಘವ ಅವಳು ತಿನ್ನುತ್ತಿದ್ದ ಊಟದತ್ತ ಗಮನಹರಿಸಿದಾಗ ಪ್ಲೇಟಿನಲ್ಲಿ ಒಂದು ರೊಟ್ಟಿ ಜೊತೆಗೆ ಪಲ್ಯದ ಬದಲು ಒಂದು ಈರುಳ್ಳಿ ಇತ್ತು. ಆಗ ರೂಪ ಸ್ವಲ್ಪ ಧೈರ್ಯ ತೆಗೆದುಕೊಂಡು, ಹೇಳಿ, ಯಾವ ಕೆಲಸದ ವಿಷಯವಾಗಿ ಇಂದು ನೀವು ಇಷ್ಟು ರಾತ್ರಿಯಲ್ಲಿ ಬಂದಿದ್ದೀರಿ ಎಂದು ಕೇಳುತ್ತಾ, ನೀವೇನೂ ಚಿಂತಿಸಬೇಡಿ, ನಾನು ನಿಮಗೆ ವಿಚ್ಛೇದನ ಖಂಡಿತ ನೀಡುತ್ತೇನೆ ಎಂದಳು. ಮತ್ತು ರಾಘವನ ಕೈಯಲ್ಲಿ ಇದ್ದ ಕವರನ್ನು ನೋಡಿ ಅವಳು ಜೀವನಾಂಶ ಕೊಡುವುದಕ್ಕಾಗಿ ಬಂದಿರಬಹುದು ಎಂದು ತಿಳಿದು, ಅದರ ಬದಲಾಗಿ ನೀವು ಏನನ್ನು ನನಗೆ ಕೊಡುವುದು ಬೇಡ ಎಂದಾಗ ರಾಘವ, ನಾನು ನಿನ್ನನ್ನು ಕ್ಷಮೆ ಕೇಳಲು ಬಂದಿದ್ದೇನೆ. ನನ್ನ ಅಮ್ಮ ನಿನ್ನ ಮೇಲೆ ಎಷ್ಟೊಂದು ಕೆಟ್ಟದಾಗಿ ಆರೋಪಗಳನ್ನು ಹೊರಿಸುತ್ತಾರೆ ಎಂದು ಅಂದುಕೊಂಡಿರಲಿಲ್ಲ ಎಂದ. ಆಗ ರೂಪ, ನಮ್ಮಿಬ್ಬರ ನಡುವೆ ಸಂಬಂಧವೇ ಇಲ್ಲದಿದ್ದಾಗ ನೀವು ನನ್ನನ್ನು ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ. ಈಗ ಹೋಗಿ, ನಾನು ನನ್ನ ಸಂಬಂಧದಿಂದ ನಿಮ್ಮನ್ನು ಬೇರೆ ಮಾಡಿದ್ದೇನೆ. ನನ್ನ ಜೀವನ ಎಷ್ಟು ಕಷ್ಟಗಳಿಂದ ದುಃಖಗಳಿಂದ ನಡೆಯುತ್ತಿತ್ತು. ಆದರೆ ನೀವು ದೊಡ್ಡ ಮನಸ್ಸು ಮಾಡಿ ನನ್ನಂತಹ ಬಡವಳನ್ನು ಪ್ರೀತಿಸಿದಿರಿ. ಅದಕ್ಕೆ ನನ್ನ ಧನ್ಯವಾದಗಳನ್ನು ನಿಮಗೆ ತಿಳಿಸುತ್ತೇನೆ. ನನ್ನನ್ನು ತುಂಬ ಗೌರವದಿಂದ ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಕರೆದುಕೊಂಡು ಹೋದ್ರಿ, ಅದಕ್ಕೂ ಕೂಡ ನನ್ನ ಧನ್ಯವಾದಗಳು. ಆದರೆ ನೀವು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ರಿ, ನನ್ನ ಮೇಲೆ ಯಾವ ಆರೋಪವನ್ನು ಮಾಡಿರಲಿಲ್ಲ. ಆಗಿದ್ದಾಗ ನಾನು ನಿಮ್ಮನ್ನು ಕ್ಷಮಿಸುವ ಪ್ರಮೇಯವೇ ಇಲ್ಲ ಎಂದಾಗ ರಾಘವ ಹೇಳಿದ, ಇಲ್ಲ, ನಾನು ನಿನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ. ನಿನ್ನ ಮೇಲೆ ನಂಬಿಕೆ ಇಡದಿದ್ದಕ್ಕೆ ನನ್ನ ಕುಟುಂಬದವರೆಲ್ಲ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಬೇಕೆಂದು ನೋಡಿದರು. ಅದರಿಂದಾಗಿ ಎಲ್ಲರೂ ನಿನ್ನ ಹಿಂದೆ ಬಿದ್ದರು. ನಾನು ಅವರ ಮಾತನ್ನ ನಂಬಿದೆ, ಅದಕ್ಕೆ ನನ್ನನ್ನು ಕ್ಷಮಿಸು ಎಂದು ಕೇಳಿದ. ಆಗ ರೂಪ, ಸರಿ, ನಿಮ್ಮ ಮನಸ್ಸಿಗೆ ಸಂತೋಷವಾಗುತ್ತೆ ಅನ್ನೋದಾದರೆ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ. ಇನ್ನು ಮುಂದೆ ನಾನು ಕೋರ್ಟಿಗೆ ಬರುವುದಿಲ್ಲ. ಪೇಪರನ್ನು ನನ್ನ ಮನೆಗೆ ಕಳಿಸಿ, ನಾನು ಇಲ್ಲಿಯೇ ಸಹಿ ಮಾಡಿ ಕಳಿಸುತ್ತೇನೆ ಎಂದು ಹೇಳಿದಳು ರೂಪ. ಆಗ ರಾಘವ, ನನ್ನದೊಂದು ಕೊನೆಯ ಆಸೆ ಇದೆ, ಅದನ್ನು ಈಡೇರಿಸುತ್ತೀಯಾ ಎಂದು ಕೇಳಿದನು. ಆಗ ರೂಪ, ಏನದು ನಿಮ್ಮ ಕೋರಿಕೆ ಎಂದು ಕೇಳಿದಳು. ಈ ದಿನ ಕೊನೆ ಸಾರಿ ನಾನು ನಿನ್ನ ಜೊತೆ ಕುಳಿತುಕೊಂಡು ಊಟ ಮಾಡಬೇಕು ಎಂದುಕೊಂಡಿದ್ದೇನೆ, ದಯವಿಟ್ಟು ಊಟ ಬಡಿಸುತ್ತೀಯಾ ಎಂದು ರಾಘವ ಕೇಳುತ್ತಾನೆ. ಆಗ ರೂಪ, ನೀವು ನನ್ನ ಬಡತನವನ್ನು ಹೀಯಾಳಿಸಲು ಬಂದಿದ್ದೀರಾ? ಎಷ್ಟೇ ಆದರೂ ವಿಚ್ಛೇದನ ಪಡೆದ ನಂತರ ಮಹಿಳೆಯರು ತನ್ನ ಅತ್ತೆಯ ಮನೆಗೆ ಹೋಗುವುದಿಲ್ಲ. ನಿಮಗೆ ಎಲ್ಲವೂ ಗೊತ್ತು. ಆದರೂ ಕೂಡ ನೀವು ಏಕೆ ನನ್ನ ಜೊತೆ ಈ ರೀತಿಯಾಗಿ ಮಾತನಾಡುತ್ತಿದ್ದೀರಿ ಎಂದಳು ರೂಪ. ಆಗ ರಾಘವ, ನಮಗಿನ್ನೂ ವಿಚ್ಛೇದನ ಸಿಕ್ಕಿಲ್ಲ, ಅದಕ್ಕೆ ಇನ್ನೂ ಎರಡು ವಾರ ಸಮಯವಿದೆ. ನಡೆದಿದ್ದೆಲ್ಲ ನಡೆದು ಹೋಯಿತು. ಇಂದು ಈ ದಿನ ನಿನ್ನ ಜೊತೆ ಸ್ವಲ್ಪ ಸಮಯವನ್ನು ಕಳೆಯಬೇಕು ಎಂದುಕೊಂಡಿದ್ದೇನೆ. ಅಷ್ಟೇ ಅಲ್ಲ, ನೀನು ನನ್ನ ಜೀವನದಲ್ಲಿ ಮೊದಲ ಹಾಗೂ ಕೊನೆಯ ಪ್ರೀತಿ ಎಂದ ರಾಘವ. ಅವನ ಮಾತನ್ನ ಕೇಳಿ ನನ್ನ ಮನೆಯಿಂದ ಹೊರಗೆ ಹೋಗಿ ಎಂದಳು ರೂಪ. ಆಗ ರಾಘವ, ದಯವಿಟ್ಟು ನನ್ನ ಕೊನೆಯ ಆಸೆಯನ್ನು ಈಡೇರಿಸುವುದಿಲ್ಲವೇ ಎಂದು ರಾಘವ ಕೇಳಿದಾಗ, ಯಾವ ವ್ಯಕ್ತಿಗೆ ನಿಜಕ್ಕೂ ಮತ್ತು ಸುಳ್ಳಿಗೂ ವ್ಯತ್ಯಾಸ ಗೊತ್ತಿರುವುದಿಲ್ಲವೋ ಅಂತಹ ವ್ಯಕ್ತಿಯ ಜೊತೆ ನಾನು ಒಂದು ಕ್ಷಣವೂ ಇರುವುದಿಲ್ಲ ಎಂದಳು ರೂಪ. ಆಗ ರಾಘವ, ನನಗೆ ಒಂದು ಅವಕಾಶವನ್ನು ಕೊಡು, ನಾನು ಮಾಡಿದ ತಪ್ಪುಗಳೆಲ್ಲವನ್ನು ಸರಿ ಮಾಡಿಕೊಳ್ಳುತ್ತೇನೆ ಎಂದನು. ನನ್ನ ಜೀವನವೆಲ್ಲ ನಿನ್ನ ಜೊತೆ ಕಳೆಯಬೇಕು, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದನು ರಾಘವ. ನೀವು ನನ್ನ ಮತ್ತೆ ಮತ್ತೆ ಏಕೆ ಕ್ಷಮೆ ಕೇಳುತ್ತಿದ್ದೀರಿ? ನನಗೆ ನಿಮ್ಮ ಮೇಲೆ ಯಾವುದೇ ದ್ವೇಷವಿಲ್ಲ. ಯಾರಾದರೂ ನನ್ನನ್ನು ಪ್ರೀತಿಸಲಿ ಪ್ರೇಮಿಸಲಿ ಎಂದು ನಾನು ಚಿಕ್ಕ ವಯಸ್ಸಿನಿಂದ ಮದುವೆಯಾಗುವವರೆಗೂ ಆಸೆ ಪಟ್ಟಿರಲಿಲ್ಲ. ಯಾಕಂದರೆ ನನ್ನ ಜಾತಕದಲ್ಲಿ ಅದೆಲ್ಲವನ್ನು ಬರೆದಿಲ್ಲ ಎಂದು ತಿಳಿದುಕೊಂಡಿದ್ದೆ. ಅದಕ್ಕೆ ನಾನು ಆ ದೇವರನ್ನ ಕೂಡ ನಿಂದಿಸಲಿಲ್ಲ ಎಂದು ಪ್ಲೇಟ್ನಲ್ಲಿರುವ ರೊಟ್ಟಿ ಹಾಗೂ ಈರುಳ್ಳಿಯ ಪೀಸ್ಗಳನ್ನು ತೋರಿಸಿ, ನೋಡಿ, ಇದು ನನ್ನ ಪ್ರಿಯವಾಗಿರುವ ಊಟ. ನನ್ನ ಚಿಕ್ಕಮ್ಮ ನನಗೆ ಚಿಕ್ಕಂದಿನಿಂದಲೂ ಕೊಡುತ್ತಿದ್ದ ಊಟ ಇದೆ. ನನ್ನಿಂದ ಮನೆಯ ಕೆಲಸವನ್ನೆಲ್ಲ ಮಾಡಿಸಿಕೊಳ್ಳುತ್ತಿದ್ದರು. ಕೊನೆಗೆ ನನ್ನ ತಂಗಿ ಮಾಡಿಬಿಟ್ಟ ಊಟವನ್ನು ನನಗೆ ತಿನ್ನಲು ಕೊಡುತ್ತಿದ್ದರು. ಅವಳು ಹುಟ್ಟು ಬಿಟ್ಟ ಬಟ್ಟೆಗಳನ್ನು ನನಗೆ ಕೊಡುತ್ತಿದ್ದರು. ನನಗೆ ಯಾವಾಗಲೂ ಈ ಕಷ್ಟಗಳೆಲ್ಲವೂ ರೂಢಿಯಾಗಿ ಹೋಗಿವೆ.
ಯಾರಿಗೆ ತಾಯಿ ಇರುವುದಿಲ್ಲವೋ ಅವರ ಪರಿಸ್ಥಿತಿ ಇದೇ ಇರುತ್ತದೆ. ನೋಡಿ, ನಾನು ನಿಮ್ಮ ಮನೆಯಲ್ಲಿ ಒಂದು ವರ್ಷ ಜೀವನ ಮಾಡಿದ್ದೆ. ಆದರೆ ನಿಮ್ಮ ಮನೆಯಲ್ಲಿ ಒಳ್ಳೆಯ ಊಟವನ್ನು ಮಾಡುತ್ತಾ ನನ್ನ ರೂಢಿಯೆಲ್ಲ ತಪ್ಪಿ ಹೋಗಿತ್ತು. ಆದರೆ ಎರಡು ವರ್ಷಗಳಿಂದ ನಿಮ್ಮಿಂದ ದೂರ ಇದ್ದೇನೆ. ಹಳೆಯ ಜೀವನಕ್ಕೆ ಹೊಂದಿಕೊಳ್ಳುತ್ತಿದ್ದೇನೆ. ಇನ್ನು ಮುಂದೆ ಯಾವುದೇ ರೀತಿಯಾದ ತಪ್ಪು ಆಗಬಾರದು ಎಂದು ನಾನು ಅಂದುಕೊಂಡಿದ್ದೇನೆ. ದಯವಿಟ್ಟು ಇಲ್ಲಿಂದ ನೀವು ಹೊರಟು ಹೋಗಿ. ನಾನು ನಿಮ್ಮ ಜೊತೆ ಜೀವನ ಪೂರ್ತಿ ಪಯಣ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಹಣ, ಆಸ್ತಿ, ಅಂತಸ್ತು, ಸೌಕರ್ಯಗಳಿಗೆಲ್ಲ ಒಂದು ದೊಡ್ಡ ನಮಸ್ಕಾರ ಎಂದು ಹೇಳಿದಳು. ವಿಚ್ಛೇದನದ ನಂತರ ನಿಮ್ಮಿಂದ ನನಗೆ ಯಾವುದೇ ರೀತಿಯ ಜೀವನಾಂಶ ಬೇಡ. ನೀವು ಈಗಿಂದ ಈಗಲೇ ಇಲ್ಲಿಂದ ಹೊರಟು ಹೋಗಿ ಎಂದಳು. ಆಗ ರಾಘವ, ನೀನು ಈ ರೀತಿಯಾಗಿ ಕಠೋರವಾಗಿ ಮಾತನಾಡಬೇಡ. ನಾನು ಇನ್ನು ಮುಂದೆ ಎಲ್ಲಿಗೂ ಹೋಗುವುದಿಲ್ಲ. ಇನ್ನು ಮುಂದೆ ನಿನ್ನ ಜೊತೆ ಇಲ್ಲೇ ಇರುತ್ತೇನೆ. ಬೇಕಾದರೆ ನೀನೇ ನನ್ನ ಕುತ್ತಿಗೆ ಹಿಡಿದು ಹೊರಗೆ ತಳ್ಳು ಎಂದು ಪ್ಲೇಟ್ನಲ್ಲಿರುವ ರೊಟ್ಟಿ ಹಾಗೂ ಈರುಳ್ಳಿಯ ಪೀಸ್ಗಳನ್ನು ತೆಗೆದುಕೊಂಡು ತಿನ್ನತೊಡಗಿದ. ಆದರೆ ಒಂದು ತುತ್ತು ಕೂಡ ಅವನ ಗಂಟಲಲ್ಲಿ ಇಳಿಯಲಿಲ್ಲ. ರೊಟ್ಟಿ ಈರುಳ್ಳಿ ಸಿಕ್ಕಿ ಹಾಕಿಕೊಂಡು ಬಿಕ್ಕಳಿಸಲು ಶುರು ಮಾಡಿದ. ಅದನ್ನು ನೋಡಿದ ರೂಪಾಳಿಗೆ ತಕ್ಷಣ ನಗು ಬಂದಿತು. ಅವಳು ಅವನಿಗೆ ನೀರನ್ನು ಕೊಡುತ್ತಾ, ಇದು ಬಡವರ ಊಟ ರಘು ಅವರೇ, ನಿಮ್ಮಂಥವರಿಗೆ ಈ ಊಟ ಎಲ್ಲ ಸರಿ ಹೋಗುವುದಿಲ್ಲ, ನೀರನ್ನು ಕುಡಿಯಿರಿ ಎಂದು ನಗುತ್ತಿದ್ದಳು. ಅವಳ ನಗುವನ್ನು ನೋಡಿ ರಾಘವನು ಹಾಗೆ ಕುಳಿತು ಬಿಟ್ಟ. ಈ ಅಮಾಯಕ ನಗುವೆ ನನ್ನನ್ನು ನಿನ್ನ ಪ್ರೀತಿಯಲ್ಲಿ ಬೀಳುವಂತೆ ಮಾಡಿದ್ದು ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ರಾಘವ ನೀರನ್ನು ಕುಡಿಯುತ್ತಾ ರೂಪಾಳನ್ನೇ ನೋಡುತ್ತಿದ್ದ. ರೂಪ ಅವನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗಲಿಲ್ಲ, ತಲೆ ತಗ್ಗಿಸಿದಳು. ರಾಘವ ರೂಪಾಳ ಕೈಯನ್ನು ಹಿಡಿದುಕೊಂಡು, ರೂಪ, ಒಂದು ಸಾರಿ ನನಗೆ ಅವಕಾಶ ಕೊಡುವುದಿಲ್ಲವೇ? ನೀನಿಲ್ಲದೆ ನನಗೆ ಬದುಕುವುದಕ್ಕೆ ಸಾಧ್ಯವಿಲ್ಲ ಎಂದಾಗ ರೂಪ ಕೈಯನ್ನು ಬಿಡಿಸಿಕೊಂಡು, ಎರಡು ವರ್ಷಗಳಿಂದ ನನ್ನ ಬಿಟ್ಟು ನೀವು ಜೀವನ ಮಾಡುತ್ತಿದ್ದೀರಲ್ಲ, ಆಗ ನಿಮಗೆ ನನ್ನ ನೆನಪಾಗಲಿಲ್ಲವೇ? ನಾನು ಪ್ರತಿ ಕ್ಷಣ, ಪ್ರತಿದಿನ, ಹಗಲು ರಾತ್ರಿ ನಿಮ್ಮನ್ನು ನೆನೆಸಿಕೊಂಡು ನರಕ ಅನುಭವಿಸುತ್ತಿದ್ದೇನೆ ಎಂದಳು ರೂಪ. ಆಗ ರಾಘವ, ದಯವಿಟ್ಟು ನನ್ನ ಜೊತೆ ಬಂದು ಬಿಡು ರೂಪ, ನಾನು ಬೇರೆ ಮನೆಯನ್ನ ಮಾಡುತ್ತೇನೆ, ನನಗೆ ನಿನ್ನ ಜೊತೆ ಜೀವನ ಮಾಡಬೇಕು ಎಂದು ತುಂಬ ಆಸೆ ಇದೆ ಎಂದು ರಾಘವ ಹೇಳಿದಾಗ ರೂಪ, ಪ್ಲೀಸ್ ನನ್ನ ಕೈಯನ್ನ ಬಿಟ್ಟು ಬಿಡಿ ಎಂದಳು. ಆಗ ರಾಘವ, ನಾನು ಬಿಡುವುದಿಲ್ಲ ರೂಪ, ದಯವಿಟ್ಟು ಒಮ್ಮೆ ಬಿಡಿ ಎಂದು ಕೇಳಿದಳು. ರಾಘವ ಕೈ ಬಿಟ್ಟಾಗ ರೂಪ ಗಟ್ಟಿಯಾಗಿ ಅವನನ್ನು ತಬ್ಬಿಕೊಂಡು ಅವನ ಎದೆಯ ಮೇಲೆ ತನ್ನ ತಲೆಯನ್ನಿಟ್ಟು ಜೋರಾಗಿ ಅಳತೊಡಗಿದಳು. ರಾಘವ ಕೂಡ ಗಟ್ಟಿಯಾಗಿ ಅವಳನ್ನು ತಬ್ಬಿಕೊಂಡು ಹೇಳಿದ, ನೀನು ಮನೆ ಬಿಟ್ಟು ಹೋದ ಮೇಲೆ ನನ್ನ ಅಪ್ಪ, ಅಮ್ಮ, ತಂಗಿ ಎಲ್ಲರೂ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಜೋರಾಗಿ ನಗುತ್ತಿದ್ದರು. ನಾನು ಆಗ ನೀರು ಕುಡಿಯುವುದಕ್ಕೆ ಎಂದು ರೂಮಿನಿಂದ ಹೊರಗೆ ಬಂದಿದ್ದೆ. ನೀನು ಮನೆಯಿಂದ ಹೊರಗೆ ಹೋಗಿದ್ದಕ್ಕೆ ಸಂತೋಷ ಪಡುತ್ತಾ ಮಾತನಾಡಿಕೊಳ್ಳುತ್ತಿದ್ದರು. ಅವರ ಮಾತುಗಳನ್ನು ಕೇಳಿ ನಾನು ತುಂಬ ನೊಂದುಕೊಂಡೆ. ಆ ಮಾತಿನಲ್ಲಿ ಅಮ್ಮ ಔಷಧಿಯನ್ನು ಬದಲಾಯಿಸಿದ್ದು, ನಿನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ನನಗೆ ನಿನ್ನ ಮೇಲೆ ದ್ವೇಷ ಬರುವಂತೆ ಮಾಡಿ ಆ ಪೀಡೆಯನ್ನು ಹೊರಗೆ ಕಳಿಸಿದ್ದಾಯಿತು. ಇನ್ನು ನಾನು ನೋಡಿರುವ ಶ್ರೀಮಂತ ಮನೆತನದ ಹುಡುಗಿಯನ್ನ ರಾಘವನಿಗೆ ಡೈವೋರ್ಸ್ ಸಿಕ್ಕ ತಕ್ಷಣ ಮದುವೆ ಮಾಡಿಬಿಡಬೇಕು ಎಂದು ಹೇಳುತ್ತಿದ್ದರು. ಆದರೆ ನಾನು ನಿನ್ನ ಮೇಲೆ ಅನುಮಾನಪಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದಾಗ ರೂಪ, ನಾನು ನಿಮ್ಮನ್ನು ಯಾವಾಗಲೂ ಕ್ಷಮಿಸಿದ್ದೇನೆ. ನನಗೆ ಗೊತ್ತಿತ್ತು ನೀವು ಅಂಥವರಲ್ಲ ಎಂದು. ಆದರೆ ಸತ್ಯ ಏನು ಅಂತ ನಿಮಗೆ ತಿಳಿದು ಈ ಬಡ ಹೆಂಡತಿಯ ಮೇಲೆ ಕರುಣೆ ತೋರಿಸಿದ್ದೀರಲ್ಲ, ನನಗೆ ಅಷ್ಟೇ ಸಾಕು. ನಾನೀಗ ನಿಮ್ಮನ್ನು ತಬ್ಬಿಕೊಂಡು ನನ್ನ ಮನಸ್ಸಿನಲ್ಲಿರುವ ನೋವನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು. ಆಗ ರಾಘವ ಮತ್ತೊಮ್ಮೆ ಅವಳನ್ನು, ನೀನು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಲ್ಲವೇ?
ಕೊನೆಯವರೆಗೂ ನನ್ನ ಜೊತೆಯಲ್ಲೇ ಇರುತ್ತೀಯ ಅಲ್ಲವೇ ಎಂದು ಕೇಳಿದ. ಆಗ ರೂಪ, ಅಷ್ಟಿಲ್ಲದಿದ್ದರೆ ನಾನು ನಿಮ್ಮನ್ನು ತಬ್ಬಿಕೊಂಡು ಯಾಕೆ ಅಳುತ್ತಿದ್ದೆ, ನಿಮಗೆ ಇದೆಲ್ಲ ಅರ್ಥವಾಗುವುದಿಲ್ಲವೇ ಎಂದು ರಾಘವನನ್ನು ರೂಪ ಗಟ್ಟಿಯಾಗಿ ತಬ್ಬಿಕೊಂಡಳು. ಆಗ ರಾಘವ ತಾನು ತಂದಿದ್ದ ಕವರನ್ನು ಓಪನ್ ಮಾಡಿ ಅದರಲ್ಲಿದ್ದ ಮಲ್ಲಿಗೆ ಹೂವನ್ನು ರೂಪಾ ಕೈಗೆ ಕೊಟ್ಟ. ಅದನ್ನು ನೋಡಿ ರೂಪಾ ಆಶ್ಚರ್ಯಪಟ್ಟಳು. ನನ್ನನ್ನು ಕ್ಷಮಿಸಿ, ನೀವು ನನಗೆ ಡೈವರ್ಸ್ ಕೊಡುತ್ತಿರುವುದಕ್ಕೆ, ಜೀವನಾಂಶಕ್ಕೆ ದುಡ್ಡು ಕೊಡುವುದಕ್ಕೆ ಈ ಕವರ್ನಲ್ಲಿ ದುಡ್ಡು ತಂದಿದ್ದೀರಾ ಎಂದು ತಪ್ಪಾಗಿ ತಿಳಿದು ನಿಮಗೆ ಏನೇನೋ ಹೇಳಿಬಿಟ್ಟೆ ಎಂದಳು. ಮತ್ತು ಇನ್ನು ಆ ಹೂವನ್ನು ನಿಮ್ಮ ಕೈಯಲ್ಲೇ ಹಿಡಿದುಕೊಂಡಿದ್ದರೆ ಬಾಡಿ ಹೋಗುತ್ತದೆ, ನೀವೇ ನಿಮ್ಮ ಕೈಯಾರೆ ನನ್ನ ಮುಡಿಗೆ ಮುಡಿಸಿ ಎಂದಳು. ಆಗ ರಾಘವ ಸಂತೋಷದಿಂದ ಅವಳ ಮುಡಿಗೆ ಹೂವನ್ನು ಮುಡಿಸಿ ಅವಳ ಹಣೆಗೆ ಒಂದು ಮುತ್ತಿಡುತ್ತಾ ಡೈವರ್ಸ್ ಪೇಪರ್ನ ಹರಿದು ಹಾಕಿದ. ನಂತರ ರಾಘವ ತನ್ನ ತಾಯಿ ಮನೆಯನ್ನು ಬಿಟ್ಟು ಹೊರಗೆ ಬಂದು ಒಂದು ಮನೆಯನ್ನ ಮಾಡಿ ಅಲ್ಲಿಗೆ ರೂಪಾಳನ್ನು ಕರೆದುಕೊಂಡು ಹೋಗಿ ಜೀವನದಲ್ಲಿ ಬಂದಿದ್ದ ಎಲ್ಲ ಕಷ್ಟಗಳನ್ನು, ನೋವಿನ ದಿನಗಳನ್ನು ಮರೆತು ಇಬ್ಬರು ಒಂದಾಗಿ ಸಂತೋಷದಿಂದ ಜೀವನ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.